ವೇದಿಕೆಯಲ್ಲಿ ಆಸೀನರಾಗಿರುವ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಇ ಕೃಷ್ಣಪ್ಪನವರೇ, ನಮ್ಮ ಅಧ್ಯಕ್ಷರಾದ ವೇಣುಗೋಪಾಲ್ರವರೇ, ಮಹಿಳಾ ಅಧ್ಯಕ್ಷರಾದ ಲತಾ ಕುಮಾರಿ ಅವರೇ, ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಜೆ ಡಿ ಎಸ್ ಮುಖಂಡರುಗಳೇ, ಮುಂಭಾಗದಲ್ಲಿರುವ ಜೆ ಡಿ ಎಸ್ ಬಂಧುಗಳೇ, ನಿಜವಾಗಲೂ ಇವತ್ತು ಒಂದು ಬಹಳ ತಿಂಗಳುಗಳ ಮೇಲೆ ಸಾಕಷ್ಟು ಸಮಯ ತಗೊಂಡು ಇವತ್ತು ಈ ಭಾಗದಲ್ಲಿ, ಅಂದರೆ ಈ ನಾಲ್ಕು ವಾರ್ಡ್ಗಳ ಮಧ್ಯದಲ್ಲಿ ವೇಣುಗೋಪಾಲ್ರವರ ಅಧ್ಯಕ್ಷರಾದ ಮೇಲೆ ಮೊದಲನೇ ಸಭೆ ಇದು. ನಾವು ಯಾವ ರೀತಿ ಪಕ್ಷವನ್ನು ಸದೃಢಗೊಳಿಸಬೇಕು ಅನ್ನುವಂಥ ವಿಚಾರದಲ್ಲಿ ಅನೇಕ ವಿಚಾರಗಳನ್ನ ನನ್ನ ಹತ್ರ ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ. ಪ್ರತಿದಿನವೂ ಅವರು ಒಂದು ಎರಡು ಗಂಟೆಗಳ ಕಾಲನಾದರೂ ಸಹ ನಾವು ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಮೀಸಲಿಟ್ಟು ದೇವೇಗೌಡರು ಕಟ್ಟಿರೋಂಥ ಈ ಒಂದು ಪಕ್ಷವನ್ನು ಉಳಿಸ್ಬೇಕು, ಈ ಪಕ್ಷ ಬಹಳ ಸದೃಢವಾಗಿದೆ ಅಂತ ಹೇಳ್ತಾ ಇರ್ತಾರೆ. ಅದು ಅದರಲ್ಲಿ ಅತಿಶಯೋಕ್ತಿ ಏನಿಲ್ಲ, ತಮಗೆಲ್ಲ ಗೊತ್ತಿದೆ. ನಮ್ಮ ಪಕ್ಷ ಬಹಳ ಸದೃಢವಾಗಿರುವಂಥ ಪಕ್ಷ, ಕಾರ್ಯಕರ್ತರು ಬಹಳ ಸದೃಢವಾಗಿದ್ದಾರೆ. ಯಾವ ಪಕ್ಷದಲ್ಲೂ ಸಹ ನಿಷ್ಠೆಯಿಂದ ಇಲ್ಲದಂತೆ ಇರುವಂಥ ನಮ್ಮ ನಿಷ್ಠಾವಂತ ಏನು ಇವತ್ತು ಯುವ ಮಿತ್ರರಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಜೆ ಡಿ ಎಸ್ ಮುಖಂಡರುಗಳಿದ್ದಾರೆ, ಇವರಿಂದ ಇವತ್ತು ಜೆ ಡಿ ಎಸ್ ಪಕ್ಷ ಉಳ್ಕೊಂಡು ಬಂದಿದೆ. ಯಾಕೆಂದರೆ ಹಿಂದೆ ನಾನು ಸುಮಾರು ಅನೇಕ ವರ್ಷಗಳಿಂದ, ಸುಮಾರು ಮೂವತ್ತೈದು ವರ್ಷಗಳಿಂದ ನಲವತ್ತು ವರ್ಷಗಳಿಂದ ಈ ಭಾಗದಲ್ಲಿ ನಾನು ವಾಸ ಇದ್ದೀನಿ. ಈ ಭಾಗದಲ್ಲಿ ನನಗೆ ಜೆ ಡಿ ಎಸ್ ಪಕ್ಷ ಯಾವ ರೀತಿ ಇತ್ತು ಅನ್ನುವಂಥದ್ದು ನನಗೆ ಕಲ್ಪನೆ ಇದೆ. ಯಾಕೆಂದರೆ ಹಿಂದೆ ಶಿವರಾಜರವರು ಗೆದ್ದಂಥ ಸಂದರ್ಭದಲ್ಲಿ ನಲವತ್ತೆಂಟು ಸಾವಿರ ಮತಗಳ ಅಂತರದಿಂದ ನಾವು ಗೆದ್ದಿದ್ವಿ. ಇವತ್ತು ಎಲ್ಲೋ ಒಂದು ಕಡೆ ಕೆಲವು ವಿಚಾರಗಳಿಂದ, ಮುಖಂಡರುಗಳ ಒಂದು ತಪ್ಪಿನಿಂದ ಈ ಒಂದು ಪಕ್ಷದ ಕಾರ್ಯಕರ್ತರು ಅನಾಥರಾಗಬೇಕಾಗಿದೆ ಅಂತನ್ನೋಂಥದ್ದನ್ನು ನಮ್ಮಾಗಲೇ ಈಗ ಮಾತಾಡಿದಂಥ ಯುವ ಮಿತ್ರರುಗಳು ಹೇಳ್ತಾ ಇದ್ರು. ಅದು ಸತ್ಯ. ಅದು ಯಾಕೆ ಅಂತಂದರೆ ಎರಡು ಎಲೆಕ್ಷನಲ್ಲಿ ನಾವು ಅಭ್ಯರ್ಥಿಗಳನ್ನ ಏನು ಚೂ ಅವ್ರನ್ನ ಚೂಸ್ ಮಾಡಿದ್ವಿ, ಅದು ಸರಿ ತಪ್ಪು ಅನ್ನೋಂಥ ಇವಾಗ ವಿಶ್ಲೇಷಣೆ ಮಾಡೋದು ಅರ್ಥ ಇಲ್ಲ ಅಂತ ಅನ್ಸತ್ತೆ. ಮತ್ತು ಅದರಿಂದ ಏನೇನಾಯಿತು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅನೇಕ ಯುವ ಇಲ್ಲಿರುವಂಥ ಮುಖಂಡರುಗಳೇನು ಜೆ ಡಿ ಎಸ್ ಮುಖಂಡರುಗಳಿದ್ದಾರೆ, ಅದು ಅವ್ರಿಗೆಲ್ಲ ಯಾಕೆ ಹಿಂದಿನ ಎಲೆಕ್ಷನ್ನಲ್ಲಿ ನಾವು ಅಭ್ಯರ್ಥಿನ ಮುನೇಗೌಡರನ್ನ ಆಯ್ಕೆ ಮಾಡಿದ್ವಿ, ಅದರಿಂದ ಇವ್ರನ್ನ ಗೌಡ್ರನ್ನ ಇನ್ನೊಬ್ರನ್ನ ನಮ್ಮ ಹನುಮಂತೇಗೌಡ್ರನ್ನ ಯಾಕೆ ಸೆಲೆಕ್ಟ್ ಮಾಡಿದ್ವಿ ಅನ್ನುವಂಥ ವಿಚಾರಗಳು ಇಲ್ಲೆಲ್ಲರಿಗೂ ಗೊತ್ತಿದೆ ಇಲ್ಲಿ. ಯಾಕೆಂದ್ರೆ ಅವೆಲ್ಲ ನನ್ನನ್ನು ಸಹ ದೇವೇಗೌಡರು ಅಭ್ಯರ್ಥಿಯನ್ನಾಗಿ ಮ ಘೋಷಿಸ್ಬಿಟ್ಟು ಹೋಗಿದ್ರು.
ಏನಕ್ಕೆ ತಪ್ಪಾಯಿತು ಅನ್ನೋದು ನನಗೆ ಗೊತ್ತಿಲ್ಲ ಅದು. ಯಾಕೆಂದರೆ ಭಾಳ ನಿಷ್ಠೆಯಿಂದ ನಾನು ನಿಷ್ಠಾವಂತ ಕಾರ್ಯಕರ್ತ ಅಂತಂದರೆ ತಪ್ಪಾಗಲಾರ್ದು, ಎದೆ ಮುಟ್ಕೊಂಡು ಹೇಳ್ತೀನಿ ಅದನ್ನು. ಯಾಕೆ ಅಂತಂದರೆ ನಮ್ಮ ಕಾರ್ಯಕರ್ತರು ಯಾರೇ ಬಂದ್ರೂ ಸಹ, ಯಾಕೆಂದರೆ ಪೊಲೀಸ್ನಲ್ಲಿ ನನಗೆ ನಲವತ್ತು ವರ್ಷ ಅನುಭವ ಇದೆ. ಪೊಲೀಸ್ ಇರ್ಬೋದು, ಅಧಿಕಾರಿಗಳ ಜೊತೆ ಒಡನಾಟ ಇರ್ಬೋದು, ಅಥವಾ ಏನು ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ಇವತ್ತು ಕೆಲಸಗಳಾಗಬೇಕು ಅಂತಂದರೆ ಇವತ್ತು ಸಹ ಯಾರೇ ಬಂದ್ರೂ ಸಹ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರಲ್ಲದೆ ಇವತ್ತು ಬಿ ಜೆ ಪಿಯವರು ಸಹ ನನ್ನ ಹತ್ರ ಬರ್ತಾರೆ, ಕಾಂಗ್ರೆಸ್ನವರು ಬರ್ತಾರೆ, ಎಲ್ಲರ ಜೊತೆನೂ ಸಹ ನಾನು ಒಡನಾಟ ಇಟ್ಕೊಂಡು ನಮ್ಮ ಕೆಲಸಗಳನ್ನ ಅವ್ರ ಜೊತೆ ಸ್ನೇಹಮಯಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆಂದರೆ ನನ್ನ ಅನುಭವ ಇದೆ, ಸಾಕಷ್ಟು ಅನುಭವ ಇದೆ. ಆ ಒಂದು ಏನೋ ಒಂದು ಸರ್ಕಾರಿ ಅಧಿಕಾರಿಯಾಗಿ ನಾನು ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ಅನೇಕ ಮಿತ್ರರು ಸಹ ನನಗೆ ಎಲ್ಲ ಪಕ್ಷದಲ್ಲಿರುವಂಥವರು ಇದ್ದಾರೆ. ರಾಜಕೀಯ ಅನುಭವ ಸ್ವಲ್ಪ ಕಮ್ಮಿ ಇತ್ತು. ಕೃಷ್ಣಣ್ಣವರು ನಮಗೆ ಅವ್ರು ಬಂದ ಮೇಲೆ ಅವ್ರ ಗುರುಗಳ ಥರ ನಮಗೆ ನಿಜವಾಗ್ಲೂ ಸಹ ರಾಜಕೀಯ ಶಕ್ತಿನ ತುಂಬಿದ್ದಾರೆ ಅವರು, ಅದರಲ್ಲಿ ಎರಡನೇ ಮಾತಿಲ್ಲ. ಮತ್ತು ನಿಮ್ಮಂಥ ಕಾರ್ಯಕರ್ತರು ಸಹ ನಮಗೆ ಅನೇಕ ಬಾರಿ ನೀವು ನೀಡ್ಕೊಂಡು ಬಂದಿದ್ದೀರಾ, ನಿಜವಾಗ್ಲೂ ಅದು ಭಾಳ ಸಂತೋಷದ ವಿಚಾರ. ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಬೇಕು ಅನ್ನೋಂಥ ವಿಚಾರದಲ್ಲಿ ನಮ್ಮ ಇವತ್ತು ನಮ್ಮ ಯುವ ಮಿತ್ರರಾದ ವೇಣುಗೋಪಾಲ್ರವರು ಅಧ್ಯಕ್ಷರಾಗಿದ್ದಾರೆ. ನಿಜವಾಗ್ಲೂ ಭಾಳ ಸಂತೋಷದ ವಿಚಾರ ಅಂದರೆ ತಪ್ಪಾಗಲಾರ್ದು. ಯಾಕೆ ಅಂತಂದರೆ ಏನು ಅವರು ಶ್ರಮ ವಹಿಸಿ, ತುಂಬ ಶ್ರಮ ವಹಿಸಿ ಏನು ಕಾರ್ಯಪ್ರವೃತ್ತರಾಗಿರ್ತಾರೆ, ಮತ್ತು ಎಲ್ಲ ಕಾರ್ಯಕರ್ತರನ್ನು ಸಹ ಹುರಿದುಂಬಿಸ್ಕೊಂಡು ಹೋಗ್ತಾರೆ, ಮತ್ತು ಎಲ್ಲ ಕಾರ್ಯಕರ್ತರನ್ನು ಸಹ ಭಾಳ ಒಂದು ಸಂಯಮದಿಂದ ಮಾತಾಡಿಸ್ತಾರೆ. ಅವರಲ್ಲಿ ಅದು ಒಂದು ಗುಣ ಇದೆ, ನಿಜವಾಗ್ಲೂ ಭಾಳ ಒಳ್ಳೆಯ ಗುಣ ಅದು. ನಿಜವಾಗ್ಲೂ ಸಹ ಮುಂದಿನ ದಿನಗಳಲ್ಲಿ ಇವತ್ತು ಪಂಚರತ್ನ ಕಾರ್ಯಕ್ರಮಗಳನ್ನ ನಮ್ಮ ಪಕ್ಷ ಏನು ಕುಮಾರಣ್ಣವರ ಒಂದು ಕೂಸು ಅಂತಂದರೆ ತಪ್ಪಾಗಲಾರ್ದು. ಇವತ್ತು ಕಾಂಗ್ರೆಸ್ ಪಕ್ಷ ಯಾವ ರೀತಿ ನಡ್ಕೊಳ್ತಾ ಇದೆ ಅನ್ನೋದೆಲ್ಲ ನಮಗೆಲ್ಲ ಗೊತ್ತಿದೆ. ಎಲ್ಲ ಜನರು ಸಹ ಕಾರ್ಯ ಏನು ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಸಹ ಕಾಂಗ್ರೆಸ್ನ ಯಾವ ರೀತಿ ಅಂದ್ಕೊಳ್ತಾ ಇದ್ದಾರೆ, ಬೈಕೊಳ್ತಾ ಇದ್ದಾರೆ ಅಂತಂದರೆ ನಮ್ಮ ಹತ್ರ ಮಾತಾಡ್ತಾರೆ ಕಾಂಗ್ರೆಸ್ನ ಮಿತ್ರರು, ಅಯ್ಯೋ ಈ ಸರ್ಕಾರ ಸರಿ ಇಲ್ಲ ಅಂತಂದ್ಬಿಟ್ಟು. ಮುಂದಿನ ಇಪ್ಪತ್ತು ಏನು ಇಪ್ಪತ್ತೆಂಟಿಗೆ ಚುನಾವಣೆ ಬರುತ್ತೆ, ಆ ಸಂದರ್ಭದಲ್ಲಿ ನಾವು ಸದೃಢರಾದರೆ ಮಾತ್ರ ನಮಗೆ ಯಾವುದೇ ಒಂದು ಚುನಾವಣೆಯಲ್ಲಿ ನಾವು ಗೆಲ್ಲಿಕ್ಕೆ ಸಾಧ್ಯ ಆಗತ್ತೆ, ಮತ್ತು ನಾವು ಟಿಕೆಟ್ನು ಸಹ ಕೇಳಲಿಕ್ಕೆ ಅನುಕೂಲ ಆಗತ್ತೆ. ನಾವು ಇವತ್ತು ಸದೃಢರಾಗಬೇಕಾಗಿದೆ. ಯಾಕೆಂತಂದರೆ ನಾವಿವತ್ತು ಅನೇಕ ಮಿತ್ರರು ಹೇಳ್ತಾ ಇದ್ರು, ಇವತ್ತು ನಾವಿಲ್ಲೇನೋ ಒಂದೆರಡು ಒಂದು ಏನು ಇವತ್ತು ವೇಣುಗೋಪಾಲರ ಒಂದು ನೇತೃತ್ವದಲ್ಲಿ ಇಲ್ಲಿ ನಾವೊಂದು ಸಭೆ ಸೇರಿಬಿಟ್ಟು ಹೊಟ್ಟೋಗ್ಬಿಡ್ತು ಅಂತಂದರೆ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಅದು ಫಲಿಸೋದಿಲ್ಲ. ಯಾಕೆಂದರೆ ಪಕ್ಷನ ಸದೃಢ ಮಾಡಿದ್ರೆ ಮಾತ್ರ ನಾವು ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆಯಲ್ಲಿ ನಿಲ್ಲಕ್ಕೆ ಇವತ್ತು ಮೈತ್ರಿ ಪಕ್ಷವಾದಂಥ ಬಿ ಜೆ ಪಿಯವ್ರ ಜೊತೆ ನಾವು ಕೇಳ್ಬೋದಾಗತ್ತೆ. ಇಲ್ಲ ಅಂತಂದರೆ ನಾವು ಸದೃಢ ಇಲ್ಲ ಅಂತಂದರೆ ಅವ್ರನ್ನ ಕೇಳಲಿಕ್ಕಾಗೋದಿಲ್ಲ. ಯಾಕೆಂದರೆ ಅನೇಕ ಮಿತ್ರರು ಹೇಳ್ತಾ ಇದ್ರು, ಇವತ್ತು ಏನೋ ನಮ್ಮ ಹೈಕಮಾಂಡ್ ಏನಿದೆ ಅಲ್ಲಿಂದ ಏಳಿಸ್ಬೇಕು ಅಂತಂದ್ಬಿಟ್ಟು. ಅಲ್ಲಿಂದ ಏಳಿಸಿದ್ರು ಸಹ ನಾವು ನಮ್ಮಲ್ಲಿ ಇಲ್ಲಿ ಸದೃಢ ಮಾಡ್ಕೊಳ್ಳಿಲ್ಲ ಅಂತಂದರೆ ನಾವು ಹೈಕಮಾಂಡ್ಗೂ ಸಹ ನಮ್ಮ ಮೆಸೇಜ್ನ ತಲುಪಿಸ್ಲಿಕ್ಕಾಗೋದಿಲ್ಲ. ಇದನ್ನು ದಯವಿಟ್ಟು ನಾವು ಅರ್ಥ ಮಾಡ್ಕೊಳ್ಬೇಕು ಇದನ್ನು. ಯಾಕೆಂದರೆ ನಮ್ಮ ಪಕ್ಷದಲ್ಲಿರುವಂಥ ಕಾರ್ಯಕರ್ತರು ಏನಿದ್ದಾರೆ ಅಥವಾ ಮುಖಂಡರುಗಳೇನಿದ್ದಾರೆ, ಭಾಳ ನಿಷ್ಠಾವಂತ ಕಾರ್ಯಕರ್ತರು. ಯಾಕೆಂದರೆ ನಾನು ಅನೇಕ ವರ್ಷಗಳಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ, ಯಾರೂ ಸಹ ನಮ್ಮ ಪಕ್ಷಕ್ಕೆ ಬಂದಂಥವರು ಇದುವರೆಗೂ ಸಹ ಹೊರಗಡೆ ಹೋದಂಥ ಉದಾಹರಣೆಗಳೇ ಇಲ್ಲ ಅಂತನ್ನೋಂಥದ್ದು ನನ್ನ ಮನದಟ್ಟಾಗಿದೆ. ನಿಜವಾಗ್ಲೂ ಕಾರ್ಯಕರ್ತರೇ ನಮ್ಮ ನಮ್ಮ ಬೆನ್ನೆಲುಬು ಇವತ್ತು. ಅದರಿಂದ ಕೃಷ್ಣಣ್ಣವರು ಇವತ್ತು ಈ ಕೃಷ್ಣಪ್ಪನವರ ಮಾರ್ಗದರ್ಶನದಲ್ಲಿ ನಾವು ಈ ಒಂದು ಏನೊಂದು ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷನ ಸದೃಢಗೊಳಿಸೋಣ. ಆಮೇಲೆ ನಂತರ ನಮ್ಮ ಮಿತ್ರ ಪಕ್ಷದವ್ರ ಜೊತೆ ನಾವು ಯಾವ ರೀತಿ ಕೇಳಬೇಕು ಅದನ್ನು ನಮ್ಮ ವರಿಷ್ಠರನ್ನ ಇಟ್ಕೊಂಡು ಕೇಳೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಗಳಲ್ಲಿ ನಾವು ಇವತ್ತೊಂದು ನಿಮ್ಮ ನಮ್ಮ ಅಧ್ಯಕ್ಷರಿಗೆ ನಾವೊಂದು ಅಭಯ ಕೊಡ್ತಾ ಇದ್ದೀವಿ. ನಿಜವಾಗಲೂ ನಿಮ್ಮ ಜೊತೆ ನಾವು ನಮ್ಮ ಕಾರ್ಯಕರ್ತರು ನಿಂತ್ಕೊಳ್ತೀವಿ. ನೀವು ಹೇಳಿದಂಥ ಮತ್ತು ಕೃಷ್ಣಣ್ಣವರ ಮಾರ್ಗದರ್ಶನ ಏನು ನೀಡ್ತಾರೆ, ನಮ್ಮ ಮುಖ ಆಮೇಲೆ ಕಾರ್ಯಕರ್ತರು ಯಾವ ರೀತಿ ಮಾರ್ಗದರ್ಶನ ನೀಡ್ತಾರೆ, ಆ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ನಿಜವಾಗ್ಲೂ ಈ ಪಕ್ಷನ ಒಂದು ಸದೃಢಗೊಳಿಸೋಣ ಅಂತೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೆ ಡಿ ಎಸ್.